ಗೌರಿ ಮನೆಗೆ ಇರ್ತಾಳೋ ಅಥವಾ ಎಲ್ಲಿಗನ ಹೋಗ್ಯಾಳೋ ಗೊತ್ತಿಲ್ಲ. ಮನೆಗೆ ಇರ್ತಾಳೆ ಅನ್ಸುತ್ತೆ. ನೀನು ಉಪ್ಪಿನಕಾಯಿ ಮಾಡೋದು ಏನು ಜಾಸ್ತಿ ಇಲ್ವಲ್ಲ, ನೋಡೋಣ. ಗೌರಿ, ಗೌರಿ, ಏ ಗೌರಿ! ಓ, ಮನೆಗೆ ಇದೆಯಾ? ಸದ್ಯ ನಾನು ಮನೆಗಿಲ್ದೆ ಎಲ್ಲಿಗೆ ಹೋಗಿರ್ತೀಯೋ, ನಿಮ್ಮ ಅತ್ತೆ ಇರ್ತಾಳೋ ಏನೋ, ಅವಳ ಹತ್ರ ಇನ್ನೇನು ಕೇಳಬೇಕಾಗುತ್ತೋ ಏನೋ ಅಂತ ತಿಳ್ಕೊಂಡಿದ್ದೆ. ಹ್ಮ್ ಏನ್ ಮಾಡ್ತಿದ್ದೆ? ಏನು ಇಲ್ಲಮ್ಮ, ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಉಳ್ಕೊಂಡಿದ್ದೆ ಅಷ್ಟೇ. ಇನ್ನೇನು ಏನು ಕೆಲಸ ಇಲ್ವಲ್ಲ, ಎಲ್ಲ ಮನೆ ಕೆಲಸನೂ ಎಲ್ಲ ಆಯ್ತು. ನನ್ನ ಗಂಡನೂ ನಮ್ಮ ಅತ್ತೆನೂ ಏನೋ ಹೊಲ್ತಕ್ಕೆ ಹೋದ್ರು, ಆ, ಏನೋ ಒಂದಿಟ್ಟು ಕೆಲಸ ಐತೆ ಅಂತಾನ. ನಾನು ಅದಕ್ಕೆ ಹೋಗ್ಲಿಲ್ಲ, ನನಗೆ ಯಾಕೋ ತಲೆನೋವು ಅಂತೇಳಿ ಸುಮ್ಮನಾದೆ. ಹ್ಮ್ ಏನು ಸಮಾಚಾರ? ಊಟ ಮಾಡಿ ಬಂದು ನೀನಾಲೆ? ಎಲ್ಲೇ ಊಟನೋ ಏನೋ, ಊಟನೇ ಸೇರ್ತಾ ಇಲ್ಲ ನನಗಂತನೂ. ದುಡ್ಡು ಹೆಂಗ್ ಮಾಡೋದು ಅನ್ನೋದೇ ಚಿಂತೆ. ಅಂದ್ರೆ ಏನ್ ಹೇಳ್ತಾ ಇದ್ದೀಯ? ದುಡ್ಡು ಅಂದ್ರೆ ಏನ್ ದುಡ್ಡು? ಏನಿಲ್ಲ ಕುಕ್ಕ, ಹೇಳ್ತೀನಿ ಏನು ಅಂತನ. ಹ್ಞೂ ಹೇಳಮ್ಮ, ಏನು ದುಡ್ಡು? ಹಾ, ಏನೋ ಉಪ್ಪಿನಕಾಯಿ ದುಡ್ಡ ಮುಂದಿನ ತಿಂಗಳು ಕೊಡ್ತಾನೆ ಅಂತ ನೀನೇ ಹೇಳ್ದೆ, ಈಗ ನೋಡಿದ್ರೆ ನೀನೇ ದುಡ್ಡು ಅಂತ ಬಂದಿದ್ಯಾ? ಹಾ, ಅದೇ ಅವಯ್ಯ ಕೊಡ್ಲಿಲ್ವಲ್ಲ, ಈಗ ಇನ್ನೊಂದು ಸಮಸ್ಯೆ ಬಂದೈತಿ ನಮ್ದು. ಮನೆ ಮನೆ ಪಾಯ ಹಾಕಕ್ಕೆ ಆ ಮೇಸ್ತ್ರಿಗೆ ಒಪ್ಪಸಿದ್ನಲ್ವಾ, ಈಗ ಪಾಯ ಹಾಕಿದಾನೆ. ಇನ್ನು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕಾ ಇವಯ್ಯಂಗೆ. ಈಗ ಆ, ನಿನ್ನೆ ಬಂದ್ಬಿಟ್ಟು ನಾನು ದುಡ್ಡು ಕೊಡಮ್ಮ ಅಂತ ಹೇಳಿ ಭಯೋ ಭಯ ಮಾಡೋ ಹೋದ. ಅದಕ್ಕೆ ದುಡ್ಡು ಎಲ್ಲಿ ಅನ್ಸೋದು ಅಂತ ಚಿಂತೆ ಆಗೈತೆ ಕಣೆ ಗೌರಿ. ಅದ್ಕರ್ಧ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ. ನನ್ನ ಗಂಡನ್ ತಗೋ ಹೇಳಿಲ್ಲ. ಹ್ಮ್ ಹೇಳಿದ್ರೆ ನೀನೇ ತಾನೇ ಒಪ್ಕೊಂಡವಳು, ನೀನೇ ತಾನೇ ಈಗಲೇ ಬೇಡ ಅಂತ ಹೇಳಿದ್ರೆ ತಾ ತಾರಾಡ್ಕೊಂಡು ಪಾಯ ಹಾಕಿಸ್ದೆ, ಒಪ್ಪರಿಸ್ದೆ, ದುಡ್ಡು ನೋಡ್ಕೊಂಡು ಹಾಕ್ಸ್ಬೋದಾಯ್ತು ಅಂತ ನಾವು ಹೇಳೋದು ಕೇಳಲಿಲ್ಲ ಅಂತ ನಮ್ಮ ಅತ್ತೆ ನನ್ನ ಗಂಡ ನನ್ನೇ ಬೈತಾರೆ ಅಂತ ಅವ್ರ ಹತ್ರ ಏನು ಹೇಳಕ್ ಹೋಗಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ನನಗೆ ತಲೆ ಕೆಟ್ಟೋದಂಗೆ ಆಗ್ತೈತಿ. ನಿನ್ನ ಹತ್ರ ಏನಾನ ಕೇಳಿದ್ರೆ ಏನಾನ ಕೇ ಹೇಳ್ತೀಯೇನೋ ಅಂತ ಬಂದೆ. ಹ್ಞೂ, ದುಡ್ಡು ಗಿಡ್ಡು ಏನಾನ ಇತ್ತೇನೆ ಗೌರಿ, ಒಂದು ಮೂವತ್ತು ಸಾವಿರ ರೂಪಾಯಿ. ಓ ಹೌದೇನು? ಈ- ಈಗ ಏನು ಮಾಡ್ತೀಯ ಮತ್ತೆ ದುಡ್ಡಿಗೆ? ಹಾಂ, ಇನ್ನೊಂದು ತಿಂಗಳು ಟೈಮ್ ಕೊಡೋಣ, ಮುಂದಿನ ತಿಂಗಳು ಕೊಡ್ತಾರೆ, ಆವಾಗಲೇ ಕೊಡ್ತೀನಿ ಅಂತ ಹೇಳ್ಬೇಕಾಯ್ತ ಅಣ್ಣಗೆ? ಅಯ್ಯೋ, ಎಷ್ಟೇ ಹೇಳ್ದೆ ಆದರೆ ಆಲೇನೆ ಎಷ್ಟೊಂದು ದಿನ ಆಗೈತಮ್ಮ ನಿನಗೆ, ನಾವು ಕೂಲಿ ಆಳುಗಳಿಗೆ ದುಡ್ಡು ಕೊಡಬೇಕು ಅಂತ ಅವಣ್ಣ ರೇಗಾಡ್ಬಿಟ್ಟ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ವಾರ ಟೈಮ್ ಕೊಡ್ತೀನಿ, ಅಷ್ಟರೊಳಗೆ ದುಡ್ಡು ಅಡ್ಜಸ್ಟ್ ಮಾಡಿಕೊಡ್ಬೇಕು ಅಂತ ಹೇಳವ್ನೆ. ಏನು ಮಾಡೋದೆ ಗೌರಿ? ಹಾಂ, ನಿನ್ನ ಹತ್ರ ಏನಾದರೂ ಐತಾ ದುಡ್ಡು? ಹಾಂ, ನಿನ್ನ ಗಂಡನ್ ತಗೋ, ನಿನ್ನ ಹತ್ರನೂ ಇದ್ರೆ ಕೊಡೆ, ಕೊಡ್ತೀನಿ. ಅಯ್ಯೋ ದೇವ್ರಿ, ಮೂವತ್ತು ಸಾವಿರನ? ಅಷ್ಟು ನನ್ನ ಹತ್ರ ಎಲ್ಲಿ ಬರ್ಬೇಕೆ? ಏನೋ ಒಂದು ನೂರೋ ಇನ್ನೂರು ಆದರೆ ಬಿಡಪ್ಪ, ಏನೋ ಇಟ್ಕೊಂಡ್ರೆ ಅದೇನೋ ಖರ್ಚಿಗೆ ಇಟ್ಕೊಂಡ್ರೆ ಅದ ಕೊಡ್ಬೋದು. ಮೂವತ್ತು ಸಾವಿರ ಅಂದರೆ ಎಲ್ಲಿಂದ ತರನೇ ನೇತ್ರ? ಹಾಂ, ಇಲ್ಲ ಕಣೆ, ನನ್ನ ಗಂಡನ ಹತ್ರನೂ ಅಷ್ಟು ದುಡ್ಡಿಲ್ಲ. ಅಷ್ಟು ದುಡ್ಡಿದ್ದಿದ್ರೆ ಎರಡು ಸಾವಿರ ನಾನು ಯಾಕೆ ಸಾಲ ಇಸ್ಕೊಡ್ತಿದ್ದೆ ಹೇಳು, ಗೊಬ್ಬರ ತರಕ್ಕೆ ಬೀಜ ತರಕ್ಕೆ ಅಂತ ಹೇಳ್ಬಿಟ್ಟು. ಹಾಂ, ಇಲ್ಲ, ಅಷ್ಟೊಂದು ದುಡ್ಡಿಲ್ಲಮ್ಮ. ಹ್ಞೂ ಹೌದಾ? ಮತ್ತೆ ನಮ್ಮೂರಾಗ ಯಾರಾದರೂ ಸಾಲ ಕೊಡ್ತಾರಾ? ಹಾಂ, ಯಾರನ್ನ ಸಾಲ ಕೊಡ್ತಾರೇನೆ? ತೀರಾ ಬಡ್ಡಿ ಕೊಡ್ತೀನಿ. ಹಾಂ, ಅವು ಉಪ್ಪಿನಕಾಯಿ ಓನರ್ ಕೊಟ್ಟಾಗ ತೀರ್ಸಕ್ಕಾಗುತ್ತೆ. ಯಾರ ಹತ್ರನ ಸಾಲನ ಇಸ್ಕೊಡೆ ಗೌರಿ. ಹ್ಞೂ, ಸಾಲನ? ಸಾಲ ಅಂದ್ರೆ ನಾವು ಈ ಊರಾಗ ಅಷ್ಟೊಂದು ಕೊಡೋರು ಯಾರು ಇಲ್ಲ ಕಣೆ. ಅಷ್ಟು ಕೊಡೋದು ಇಲ್ಲ, ದುಡ್ಡು ಇರೋರು ಕೊಡೋದು ಇಲ್ಲ ಅಷ್ಟೊಂದು ಸಾಲನ. ಹಾಂ, ಸುಮ್ಮನೆ ನಿಮ್ಮ ಅಪ್ಪಯ್ಯನ ಹತ್ರನೇ ಇಸ್ಕೊಂಡು ಕೊಟ್ಬಿಡು. ಹಾ ಅಲ್ವಾ? ಇಸ್ಕೋಬೋದು, ಆದ್ರೆ ಅವಾಗ ಇವಾಗ ಹಿಂಗೆ ಇಸ್ಕೊಂಡ್ರೆ ಸರಿ ಆಗಲ್ಲ. ಆಮೇಲೆ ಏನಾದರೂ ಆಸ್ತಿ ಭಾಗ ಮಾಡ್ಬೇಕಾದ್ರೆ ನನ್ನೇ ಕೇಳ್ತಾರೆ, ಈಗ ಅವಾಗ ಇಸ್ಕೊಂಡೋಗಿದೆ ಇವಾಗ ಇಸ್ಕೊಂಡೋಗಿದೆ ಅಂತನ ಹೇಳ್ತಾರೆ. ಅಸ್ ಅದಕ್ಕೇನೆ ಏನು ಬೇಡ, ಅವ್ರದ್ದೇನು ಬೇಡ. ಭಾಗ ಹಂಚ್ಬೇಕಾದ್ರೆ ಅವಾಗ ನನಗೆಲ್ಲ ಗೊತ್ತೈತಿ, ನಾನು ಹೆಂಗ ಹೆಂಗೆ ಮಾತಾಡಿ ಆಸ್ತಿನ ನಾನು ತಗೊಂಡೇ ತಗೊಂತೀನಿ. ನಾನು ನಮ್ಮ ಅಪ್ಪನ ಆಸ್ತಿನ ನಮ್ಮ ಅಣ್ಣಗೆ ಒಬ್ಬನಿಗೆ ಬಿಡೋದು ಇಲ್ಲ. ಹಾಂ, ಯಾಕೆ ಬಿಡ್ಬೇಕು, ಅಷ್ಟೊಂದು ಆಸ್ತಿ ಐತಿ ಅಲ್ವೇ? ಅಲ್ಲ, ಅದನ್ನೇ ಇವಾಗ್ಲೇನೆ ಕೇಳಿ ಆಸ್ತಿ ಭಾಗ ಮಾಡ್ಕೋಬೋದಲ್ಲ ಅಂತನ. ಇನ್ನೇ ನಿಮ್ಮ ಅಣ್ಣಗೂ ಆಯ್ತು, ನಿಮ್ಮ ಇನ್ನೇನು ಪೊದ್ದಗಿನೇನು ಮದುವೆ ಆಗಲ್ಲ ಅವಳಿನ್ನೇನು, ನಿಮ್ಮ ಅಣ್ಣಯಿಂದ ಮದುವೆ ಆಯ್ತು, ನಿಂದು ಮದುವೆ ಆಯ್ತು, ಮಕ್ಕಳಾಯ್ತು, ಈಗ ಇನ್ನೇನು ಆಸ್ತಿ ಭಾಗ ಮಾಡ್ಕೊಡ್ರಿ ಅಂತ ಕೇಳು. ಕೇಳಬೇಕು, ಆದ್ರೆ ಏನ್ ಮಾಡೋದು, ಅದು ಸುದ್ದಿನೇ ಎತ್ತುತ್ತಾ ಇಲ್ಲ. ನಾನಾಗಿ ನಾನಾದ್ರೂ ಸುದ್ದಿ ಎತ್ತಿದ್ರೆ ಇವಳಿಗೆ ಆಸ್ತಿ ಮೇಲೆ ಅತ್ಯಾಸೆ ಅದು ಇದು ಅಂತ ಅನ್ಕಂತಾರೆ ನಮ್ಮ ಅಪ್ಪ ಅಮ್ಮಯ್ಯ ಅಂತ. ನಮ್ಮ ಅಣ್ಣನೂ ಅನ್ಕಂತಾನೆ, ಒಂದಲ್ಲ ಒಂದ್ ದಿವಸ ಕೊಟ್ಟೆ ಕೊಡ್ಬೇಕು, ಆದ್ರೂ ಈಗ ಸದ್ಯಕ್ಕೆ ಬೇಡ, ಮನೇನ ನಾನೇ ಸ್ವಂತವಾಗಿ ದುಡ್ದು ಕಟ್ಸಿದೀನಿ ಅಂತನ ಹೇಳ್ಬೇಕು, ಅಪ್ಪಯ್ಯನ ದುಡ್ಡು ಇಸ್ಕೊಂಡು ಕಟ್ಸವಳೆ ಅಂತನ ಮಾತು ಬರಬಾರ್ದು ಅಂತ. ಹ್ಮ್ ಅಷ್ಟೇನೆ. ಅದಕ್ಕೆ ಎಲ್ಲಾದ್ರೂ ಸಾಲ ಮಾಡಿ ಕಟ್ಟಿಸ್ಕೊಂಡು ಆಮೇಲೆ ತೀರ್ಸೋದು ಅಂತಾನ. ಹ್ಮ್ ಓ ಹಂಗೆ ನೀನೇ ಕಟ್ಸಿದ್ಯಾ ಅಂತನ ಎಲ್ಲರೂ ಹೇಳ್ಬೇಕು ಅಂತನ. ಹ್ಮ್ ಅದು ಸರಿನೇ ತಗ, ಅಪ್ಪನ ದುಡ್ಡು ತಗೊಂಡು ಮನೆ ಕಟ್ಸ್ಕೊಂಡ್ರೆ ಅಪ್ಪನ ದುಡ್ಡ ಕಟ್ಟಿಸ್ಕೊಂಡವಳೆ ಅಂತಾರೆ. ನೀನೇ ಸ್ವಂತಾಗಿ ಕಟ್ಟಿಸ್ಕೊಂಡ್ರೆ ನೇತ್ರ ನೋಡಪ್ಪ ದುಡ್ದು ಕಟ್ಟಿಸ್ಬಿಟ್ಲು ಮನೇನ ಅಂತ ಹೇಳಿ ಯಾವಾಗ ಎಲ್ಲ ಹೊಗಳ್ತಾರೆ. ಹ್ಮ್ ಅದು ಒಳ್ಳೇದೇನೆ ನೀನ್ ಮಾಡ್ತಾ ಇರೋದು. ಹ್ಮ್ ಸರಿ, ಸಾವಿತ್ರಿನ ಕೇಳೋಣ. ಅವಳು ಯಾರಿಗಾನ ದುಡ್ಡು ಬಡ್ಡಿಗೆ ಬೇಕು ಅಂದ್ರೆ ಅವ್ರು ಯಾರ ತಗ ಕೊಡಿಸ್ತಾಳೆ ಕಣಿ. ಹ್ಮ್ ಅಂದ್ರೆ ಏನೋ ಬಡ್ಡಿ ಏನೋ ಜಾಸ್ತಿ ಅಂತೆ ಅಂತ ಹೇಳ್ತಿದ್ಲು. ನೋಡೋಣ, ಸಾವಿತ್ರಿನ ಕೇಳೋಣ ಹೋಗಿ. ಹಾ ಹೌದಾ? ನಮಗೆ ಅಂದ್ರೆ ಕೊಡಿಸ್ತಾಳ, ನನಗೆ ಅಂದ್ರೆ? ಹಾ ನನ್ಗೆ ಯಾಕೋ ಅನುಮಾನ. ಅಯ್ಯೋ, ಅವಳೇನೇನು ಅವಳ ಕೈಯಿಂದ ಹಾಕೊಡ್ತಾಳ, ಯಾರ ತಗೋ ಕೊಡಿಸ್ತಾಳೆ ದುಡ್ಡ? ಹ್ಮ್ ಅಂದ್ರೆ ಬಡ್ಡಿ, ಮೀಟರ್ ಬಡ್ಡಿ, ಚಕ್ರ ಬಡ್ಡಿ ಅಂತಾನ ಸ್ಯಾನೆ ಬಡ್ಡಿ ಹಾಕ್ತಾರಂತೆ ಅವರು. ಹ್ಮ್ ಅದೆಲ್ಲ ನೀನು ಕೊಡಂಗಿದ್ರೆ ತೀರ್ಸಕ್ ಆಗಂಗಿದ್ರೆ ಕೇಳೋಣ ಸಾವಿತ್ರಿನ, ಕೊಡ್ಸು ತೀರ್ಕ ಕಟ್ಕೊಂಡು ಹೋಗ್ತೀವಿ ಅಂತಾನ. ಹ್ಮ್ ತೀರಾ ಮುಂದಿನ ತಿಂಗಳ ಹೆಂಗು ಅವನು ಉಪ್ಪಿನಕಾಯಿ ಓನರ್ ಕೊಡ್ತಾನಲ್ಲ, ಅವಾಗ ಕೊಡುವಂತೆ. ಹ್ಞೂ ಸರಿ ಆಯ್ತು ಬಾ, ಸಾವಿತ್ರಿ ಮಂತಕ್ಕೆ ಹೋಗಿ ಕೇಳೋಣ, ಅದೇಲಿ ಕೊಡ್ಸು ದುಡ್ಡ ಹಿಂಗೆ ಕಟ್ಕೊಂಡು ಹೋಗ್ತೀನಿ ಬಡ್ಡಿನ ಅಂತಾನ. ಹ್ಮ್ ಏನಂತಾಳೋ ಏನೋ, ನಾನು ಬೇರೆ ಅವಳನ್ನ ಬೇರೆ ಬೈದಿದ್ದೀನಿ ಉಪ್ಪಿನಕಾಯಿ ಮಾಡಕ್ ಬಂದಾಗ, ಏನಂತಾಳೋ, ಕೊಡಿಸ್ತಾಳೋ ಇಲ್ವೋ. ಹ್ಮ್ ಏ ಕೊಡಿಸ್ತಾಳೆ. ಹ್ಞೂ ಹಿಂಗೆಲ್ಲನ ಸಾಲ ಕೊಡ್ಸಿರೆ ಅವಳಿಗೂ ಏನಾದ್ರೂ ದುಡ್ಡು ಗಿಡ್ ಸಿಗುತ್ತೆ ಅನ್ಸುತ್ತೆ. ಹ್ಮ್ ಅದಕ್ಕೆ ಕೊಡ್ಸೆ ಕೊಡಿಸ್ತಾಳೆ ಇವನ್ನೆಲ್ಲನ, ಅವಳ ತಲೆಗೆ ಕೆಮ್ಮಕ್ ಹೋಗಲ್ಲ. ಸರಿ ಹಂಗಾರೆ ಬಾ, ಮತ್ತೆ ಇವಾಗ್ಲೇ ಹೋಗಿ ಆ ಸಾವಿತ್ರಿನ ಕೇಳೋಣ. ಸರಿ ನಡಿ ಹೋಗೋಣ. ಸಾವಿತ್ರಿ, ಸಾವಿತ್ರಿ, ಏ ಸಾವಿತ್ರಕ್ಕ ಅಂತ ಕರಿ. ಹ್ಮ್ ಸಾವಿತ್ರಕ್ಕ, ಸಾವಿತ್ರಕ್ಕ.
ಓಹೋ, ಏನ್ರಮ್ಮ ಗಂಗೆ ತುಂಗ್ಯಾರ, ಏನು ಇವತ್ತು ಈ ಸಾವಿತ್ರಿ ನುಡಿಕೆ ಬಂದ್ಬಿಟ್ಟಿದ್ದೀರಾ ಇಬ್ರೂನು? ಹಾ, ಏನ್ ಸಮಾಚಾರ? ಏನೂ ಇಲ್ಲ ಸಾವಿತ್ರಕ್ಕ, ಹಿಂಗೆ ಬಂದ್ವಿ. ಹಾ, ನಮ್ದು ನಿಮ್ದು ಒಂದೇ ಊರು ಅಂದ್ಮೇಲೆ ನಾವು ಅಕ್ಕ ತಂಗಿ ಇದ್ದಂಗೆ ಅಲ್ವಾ, ಸುಮ್ಮನೆ ಬಂದ್ವಿ. ಹಾ, ಏನ್ ಮಾಡ್ತಿದ್ದಕ್ಕ? ಊಟ ಆಯ್ತಾ ಅಲ್ಲೇನೆ? ಹ್ಮ್ ಆಯ್ತು. ಏನು ಮಾತೆಲ್ಲನ ಬೆಣ್ಣೆ ಕೂದಲು ತೆಗ್ದಂಗೈತೆ, ಏನಾದ್ರೂ ಕೆಲಸ ಆಗ್ಬೇಕಾಗಿತ್ತು ನನ್ನಿಂದನ? ಏನೇ ಗೌರಿ, ಏನ್ ಸಮಾಚಾರ? ಏನ್ ಹೇಳ್ರಿ, ಪರವಾಗಿಲ್ಲ. ಅಯ್ಯೋ ಅದೇನು ಇಲ್ಲ ಕಣಕ್ಕ. ಏನ್ ಗೊತ್ತಾ, ಹ್ಮ್ ಅದು ನೇತ್ರ ಹೊಸ ಮನೆ ಕಟ್ಟಿಸ್ತಾ ಇದ್ದಾಳಲ್ವಾ, ಈಗ ಪಾಯ ಮತ್ತೆ ಬೇಸ್ಮಠ ಎಲ್ಲನ ಮಾಡವ್ರಂತೆ. ಈ ಹೋದ್ ವಾರನೇ ದುಡ್ಡು ಕೊಡ್ಬೇಕಾಗಿತ್ತು ಅವ್ರಿಗೆ. ಅದಕ್ಕೆ ದುಡ್ಡು ಉಪ್ಪಿನಕಾಯಿಯವರು ಕೊಡ್ಬೇಕಾಗಿತ್ತು ಈ ತಿಂಗಳು. ಅವರು ಏನೋ ಮುಂದಿನ ತಿಂಗಳು ಕೊಡ್ತೀವಿ ಅಂತನ ಹೇಳ್ಬಿಟ್ಟೋದ್ರು. ಆದ್ರೆ ಪಾಪ ಈ ಮೇಸ್ತ್ರಿ ಈಗ ಪೀಡಿಸ್ತಾ ಇದ್ದಾನಂತೆ, ನಮ್ ದುಡ್ಡು ಕೊಡ್ರಿ, ನಾವು ಕೂಲಿ ಆಳುಗಳಿಗೆ ದುಡ್ಡು ಕೊಡ್ಬೇಕು ಅಂತ ರೇಗಾಡ್ತಾ ಇದ್ದಾನಂತೆ. ಅದಕ್ಕೆ ಪಾಪ ನೇತ್ರನ ಹತ್ರ ಇವಾಗ ಎಲ್ಲಿಂದ ಬರುತ್ತೆ ಹೇಳು ದುಡ್ಡು? ಹಾ, ಏನೋ ಇರೋದಿಷ್ಟೇ ಎಲ್ಲನ ಕೊಟ್ಟಿದ್ದಾಳೆ, ಈಗ ಇನ್ನ ಕೊಡ್ಬೇಕಂತ ಇನ್ನು ಮೂವತ್ತು ಸಾವಿರನೋ ಏನೋನ. ಅದಕ್ಕೇನೆ ಈಗ ಸದ್ಯಕ್ಕೆ ದುಡ್ಡಿಲ್ಲ. ಹ್ಮ್, ಏನ್ ಮಾಡ್ತಾಳೆ ಹೇಳು ಪಾಪ. ದುಡ್ಡಿಲ್ಲ ಅಂದ್ರೆ ನಾನೇನ್ ಮಾಡೋಣ? ದುಡ್ಡು ನೋಡ್ಕೊಂಡು ದುಡ್ಡು ಹೊಂದಿಸ್ಕೊಂಡು ಆಮೇಲೆ ಮನೆ ಪಾಯಾಗಿ ಹಾಕೋದು, ಮನೆ ವಾಪರ್ಸೋದು ಅದನ್ನೆಲ್ಲ ಮಾಡ್ಬೇಕಮ್ಮ. ದುಡ್ಡಿಲ್ದಲೇನೆ ಮನೆ ಕಟ್ಟಕ್ಕೆ ಹಿಡ್ಕೊಂಡು ಯಾರ್ದೋ ದುಡ್ಡು ಬರುತ್ತೆ ಅಂತ ನೆಚ್ಕೊಂಡು ಹಿಂಗೆ ಮಾಡಿದ್ರೆ ಕೇಳೇ ಕೇಳ್ತಾರೆ. ಮತ್ತೆ ಮತ್ತೆ ಅವರು ಮೆಟೀರಿಯಲ್ ಎಲ್ಲ ತಂದು ಮನೆ ಕಟ್ತಾರೆ, ಪಾಯ ಹಾಕ್ತಾರೆ, ಸಿಮೆಂಟು, ಇಟ್ಟಿಗೆ, ಮಳ್ಳು, ಕಲ್ಲು ಎಲ್ಲ ತಂದು ಮನೆ ಕಟ್ತಾರೆ ಅಂದ್ಮೇಲೆ ಪಾಪ ಅವ್ರಿಗೆ ಕೊಡ್ಲೇಬೇಕು ದುಡ್ಡು, ಕೇಳೇ ಕೇಳ್ತಾರೆ. ಹ್ಮ್ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಇಲ್ಲಿಗೆ ಬಂದು ದುಡ್ಡಿಲ್ಲ ಅಂತಂದ್ರೆ ನಾನೇನ್ ದುಡ್ಡಿನ ಗಿಡ ಹಾಕಿದ್ದೀನಿ ಕಿತ್ಕೊಂಡ್ ಕೊಡಕ್ಕೆ, ತಗೊಂಡೋಗಮ್ಮ ಕೊಡು ಅಂತಾನ. ಹ್ಮ್ ಅಯ್ಯೋ ಸಾವಿತ್ರಿ, ಅದ್ ಗೊತ್ತು, ಯಾರು ಏನು ಗಿಡ್ಡಿನ ದುಡ ಗಿಡ ಹಾಕಲ್ಲ. ಹ್ಮ್ ಅಲ್ಲ, ಗಿಡ್ಡಿನ ದುಡ ಗಿಡ ಹಾಕಿಂಗಿದ್ರೆ ನೀನ್ ಯಾಕೆ ಹಿಂಗಿರ್ತಿದ್ದೆ ಹೇಳು? ಹಾ, ಮಹಾರಾಣಿ ತರ ಇರ್ತಿದ್ದೆ. ಗಿಡ್ಡಿ ಗಿಡ್ಡಿನ ಅಲ್ಲ ದುಡ್ಡಿನ ಗಿಡ ಏನಾದ್ರು ಹಾಕಂಗಿದ್ದಿದ್ರೆ ನನಗೆ ದುಡ್ಡು ಅನ್ನೋಕೆ ಬರ್ತಾ ಇಲ್ಲ, ಗಿಡ್ಡು ಗಿಡ್ಡು ಅನ್ನಂಗಾಗ್ತೈತೆ. ಅದ್ ಬಿಡು ಹೋಗ್ಲಿ. ಹಾ ಹೇಳು, ಅದೇನು? ಏನು ಇಲ್ಲ, ಈಗ ನೇತ್ರನ್ಗೆ ಕಷ್ಟ ಬಂದೈತೆ. ಅವ್ರ ಮನೆಗೂ ಅವ್ರ ಗಂಡನ್ ತಾಗು ಅವ್ರ ಅತ್ತೆ ತಾಗು ಯಾರ ತಾಗು ದುಡ್ಡಿಲ್ಲ. ನನ್ನ ಹತ್ರನೂ ಕೂಡ ನಾನು ನಾವೇ ಸಾಲ ಮಾಡ್ಕೊಂಡಿದೀವಿ, ದುಡ್ಡು ಇಲ್ಲ. ಹಾ, ಉಪ್ಪಿನಕಾಯಿ ಅವ್ನು ಬೇರೆ ಮುಂದಿನ ತಿಂಗಳು ಕೊಡ್ತೀನಿ ಅಂತ ಕೈ ಎತ್ಬಿಟ್ಟ, ಏನ್ ಮಾಡೋದು ಹೇಳು? ಅದಕ್ಕೇನೆ ಯಾರ ಹತ್ರನಾದ್ರೂ ಸಾಲ ಕೊಡ್ಸೆ ಗೌರಿ, ಬಡ್ಡಿ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಹ್ಮ್, ಅದಕ್ಕೆ ನಿನ್ನ ಹತ್ರ ಕರ್ಕೊಂಬಂದೆ. ನನ್ನ ಹತ್ರನಾ? ಅಯ್ಯೋ ದೇವ್ರೆ, ನನ್ನ ಹತ್ರ ಎಲ್ಲಿಂದ ಬರ್ಬೇಕೆ ಗೌರಿ? ಹಾ, ಅಲ್ಲ ನಿಮ್ಮ ಹತ್ರ ಇನ್ನು ಬೇಕಂದ್ರೆ ಸಾಲ ಕೊಡಕ್ ದುಡ್ಡು ಇಟ್ಕೊಂಡಿರ್ತೀರಾ ನೀವು, ಉಪ್ಪಿನಕಾಯಿ ವ್ಯಾಪಾರ ಮಾಡ್ತೀರಾ, ಎಲ್ಲೆಲ್ಲೋ ಆರ್ಡರ್ ತಗೊಂಡು ಬೆಂಗಳೂರಿಗೆಲ್ಲ ಕಳಿಸ್ತೀರಾ, ನಿಮ್ಮ ಹತ್ರ ದುಡ್ಡು ಇರುತ್ತಮ್ಮ. ನಾನ್ ದಿನ ಕೂಲಿ ಹೋಗೋಳು, ನನ್ನ ಹತ್ರ ಎಲ್ಲಿಂದ ಬರ್ಬೇಕಮ್ಮ ಮೂವತ್ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು? ಹಾ, ಅಯ್ಯೋ ಏನ್ ತಮಾಷೆ ಮಾಡಕ್ ಬಂದಿದ್ದೀರಾ ಇಲ್ಲಿ? ಹೋಗ್ರಿ ಹೋಗ್ರಿ, ಹಾ, ಯಾರನ್ನ ದುಡ್ಡಿರೋ ಸಾಹುಕಾರನ್ನ ನೋಡ್ಕೊಳ್ರಿ.
ಅಯ್ಯೋ ಸಾವಿತ್ರಕ್ಕ, ಹಂಗನ್ಬೇಡ. ಹ್ಮ್, ಏನ್ ಗೊತ್ತಾ, ನೀನು ಯಾರಿಗಾನ ಬೇಕು ಅಂದ್ರೆ ಬಡ್ಡಿಗೆ ದುಡ್ಡು ಕೊಡಿಸ್ತೀಯ ಅಂತಲ್ಲ ಯಾರ ಹತ್ರನೂ. ಹಾ, ಅವ್ರು ಯಾರೋ ಇದಾರಂತಲ್ಲ ನಿನಗೆ ಪರಿಚಯ ಇರೋರು, ಅವ್ರ ಹತ್ರ ನಮಗೂ ದುಡ್ಡು ಕೊಡ್ಸಿದ್ರೆ ನಾವು ಬಡ್ಡಿ ಕಟ್ಕೊಂಡು ಹೋಗ್ತೀವಿ, ಪರವಾಗಿಲ್ಲ. ಹಾ, ಅದಕ್ಕೆ ಗೌರಿ ಹೆಂಗಂತ ಹೇಳಿದ್ಲು, ಸಾವಿತ್ರಿಗೆ ಗೊತ್ತು ಯಾರೋ ದುಡ್ಡು ಕೊಡ್ತಾರೆ ಬಡ್ಡಿಗೆ ಅಂತನ ಕರ್ಕೊಂಬಂದ್ಲು ಇವಳೆ ಗೌರಿ. ಹಾ, ದಯವಿಟ್ಟು ಸಾಲ ಕೊಡ್ಸಿ, ಇದೊಂದು ಉಪಕಾರ ಮಾಡಕ್ಕ. ಹಾ, ಹಳೇದೆಲ್ಲ ಏನು ಮನಸ್ನಾಗ ಇಕ್ಕಮಕ್ ಹೋಗ್ಬೇಡ. ನಾವೆಂದನ ನಿನ್ನ ಬೈದಿದ್ ಗೀದಿದ್ದೆಲ್ಲನ ನನಗೆ ಇದೊಂದು ಸಹಾಯ ಮಾಡು ಸಾವಿತ್ರಕ್ಕ. ಅಯ್ಯೋ, ಅದೇ ಅವಣ್ಣ ರುದ್ರಣ್ಣನ ಬಗ್ಗೆ ಕೇಳ್ತಾ ಇದ್ದೀನಿ. ಅವಣ್ಣಯ್ಯ ಅಯ್ಯೋ ಬೇಡ, ಅವ್ರೇನು ಇಲ್ಲ ಬಡ್ಡಿ ಕಟ್ಲಿಲ್ಲ ಅಂತಂದ್ರೆ ನನ್ನ ಹಿಡ್ಕಂತಾರಮ್ಮ, ನಾನೇನೋ ದುಡ್ಡು ಕೊಡ್ಸಿ ಯಾಕೆ ಬೇಕು? ಏನೋ ಹೇಳ್ತೀನಿ, ಬೇಕು ಅಂದ್ರೆ ಯಾವ ಊರಾಗ ಇದ್ದಾರೆ ಅಂತ ನಾನು ನೀವೇ ಹೋಗಿ ಕೇಳ್ಕೊಳ್ರಿ, ನಾನು ಬರಲ್ಲಮ್ಮ. ಹಾ, ಅಯ್ಯೋ ಸಾವಿತ್ರಕ್ಕ, ನೀನೇ ಹಿಂಗಂದ್ರೆ ಹೆಂಗ್ ಹೇಳು? ಹಾ, ಪಾಪ ನೀನ್ ಬರ್ಲಿಲ್ಲ ಅಂದ್ರೆ ಅವಣ್ಣ ಯಾವ ದುಡ್ಡು ಕೊಡುತ್ತಾ ಕೊಡ್ತಾರ ಅವರು ಹೇಳು? ಹಾ, ಯಾರ್ದೂನು ಯಾರು ನಂಬಿ ಅವ್ರಿಗೆ ದುಡ್ಡು ಕೊಡ್ತಾರೆ ಹೇಳು? ನೀನಾದ್ರೆ ಚೆನ್ನಾಗಿ ಪರಿಚಯ ಇದೆಯಲ್ವಾ, ನಿನ್ಗಾದ್ರೆ ಕೊಡ್ತಾರೆ. ನೀನು ಅವ್ರಿಗೂ ಇವ್ರಿಗೂ ಕೊಡ್ಸಿರ್ತೀಯಲ್ಲ, ನೀನು ಹೇಳಿದ್ದಲ್ಲ ಯಾರಿಗಾನ ಬೇಕು ಅಂದ್ರೆ ಕೊಡಿಸ್ತೀನಿ ಕೊಡ್ಸಿದೀನಿ ಅಂದ್ರೆ ಜಾಸ್ತಿ ಬಡ್ಡಿ ಮೀಟ್ರ್ ಬಡ್ಡಿ ತರ ತಾಂತಾರೆ ಅಂತ ಹೇಳ್ತಿದ್ದಲ್ಲ. ಮೀಟ್ರ್ ಬಡ್ಡಿನೇ ಆಗ್ಲಿ ಅವಳು ಕಟ್ತಾಳಂತೆ ನೇತ್ರ. ಹಾ, ಕೊಡ್ಸು ಪರವಾಗಿಲ್ಲ, ನೇತ್ರನ ಬಗ್ಗೆ ಎಲ್ಲ ಗೊತ್ತಲ್ಲ. ಹಾ, ಕಟ್ಕೊಂಡು ಹೋಗ್ತಾಳ ಅವಳು, ಅಂತವಳಲ್ಲ. ಹೌದು ಕಣ್ ಸಾವಿತ್ರಕ್ಕ, ಹಾ ನಿನ್ ನೀನ್ ಹೇಳಿದ್ರೆ ಯಾವಣ್ಣ ಕೊಡ್ತಾರಂತೆ, ನಾವಾಗಿ ನಾವೇ ಹೋಗಿ ಹೇಳಿದ್ರೆ ಹೋದ್ರೆ ಕೇಳಿದ್ರೆ ಕೊಡೋದು ಇಲ್ಲ ಅಂತ ಹೇಳ್ತಾ ಇದ್ಲು ಗೌರಿ. ಹಂಗಾಗಿ ನಿನ್ನ ಹುಡ್ಕೊಂಡ್ ಬಂದಿದೀವಿ, ದಯವಿಟ್ಟು ಇಲ್ಲ ಅನ್ಬೇಡ, ದುಡ್ಡು ಕೊಡ್ಸು. ಹಾ, ನಾವು ಮೀಟರ್ ಬಡ್ಡಿನೇ ಆಗ್ಲಿ ಎಷ್ಟು ಬಡ್ಡಿ ಬಂದ್ರು ಕಟ್ಕೊಂಡು ಹೋಗ್ತೀನಿ. ಅದು ಅಲ್ಲದೆ ಮುಂದಿನ ತಿಂಗಳೇನೆ ನನಗೆ ನಮಗೆ ಉಪ್ಪಿನಕಾಯಿದು ದುಡ್ಡು ಬಂದ್ಬಿಡುತ್ತೆ, ಅವಾಗ ಒಂದ್ ಇಪ್ಪತ್ತು ಸಾವಿರ ಬರುತ್ತೆ. ಆಮೇಲೆ ಅದಕ್ಕೆ ಇನ್ನೊಂದು ಹತ್ತು ಸಾವಿರ ಎಲ್ಲಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಅಷ್ಟು ಕಟ್ಬಿಡ್ತೀನಿ ಬಡ್ಡಿನೂ ಸೇರಿಸಿ. ಹಾ, ನೀನೇನ್ ಚಿಂತೆ ಮಾಡ್ಬೇಡ, ನಿನ್ನೇನೇನು ನಾವೇನ್ ಸಿಗಾಕ್ಸಲ್ಲ ದುಡ್ಡು ಕೊಡ್ಸಿದಕ್ಕೆ. ಹಾ ಹೌದು ಕಣೆ ಸಾವಿತ್ರಕ್ಕ, ಹಾ ಕೊಡ್ಸು ದಯವಿಟ್ಟು. ಏನೋ ಮನೆ ಕಟ್ಟಬೇಕು ಅಂತ ಇಟ್ಕೊಂಡ್ಬಿಟ್ಟಿದ್ದಾಳೆ, ಈಗ ಪಾಯ ಆಗೈತೆ, ಮುಂದೆ ಅದೇ ಮನೆ ಕಟ್ಟಕ್ಕೆ ಒಂದ್ ಸ್ವಲ್ಪ ದುಡ್ಡು ನೋಡ್ಕೊಂಡು ಕಟ್ತಾಳಂತೆ. ಈಗ ಸದ್ಯಕ್ಕೆ ಪಾಯ ಆಗಿರ್ಲಿ, ಹಂಗೆ ಪಾಯ ಕುತ್ಕೊಂಬ್ಲಿ ಅಂತ ನಾ ಪಾಯ ಹಾಕ್ಸವಳೆ. ಹಾ, ಇಲ್ಲ ಅಂದಂಗೆ ಒಂದ ಎಷ್ಟು ಬೇಕೇನಿತ್ರ? ಮೂವತ್ತು ಸಾವಿರ ಸಾಕ, ಇನ್ನು ಜಾಸ್ತಿ ಬೇಕಾ? ಮೂವತ್ತು ಸಾವಿರ ಬೇಡ, ಒಂದು ನಲ್ವತ್ತು ಸಾವಿರ. ಹಾಂ, ನಲ್ವ ಐವತ್ತು ಸಾವಿರ ಕೊಡ್ಸು. ಹಾಂ, ಇನ್ನೂ ಏನೇನೋ ಕೆಲಸಗಳಿದಾವೆ, ಒಂದಿಟ್ಟು ಯಾರ್ಯಾರ ಹತ್ರನೋ ಸಾಲ ತಗೊಂಡಿದ್ದೆ, ಅದನ್ನೆಲ್ಲ ಕೊಡಬೇಕು. ಇನ್ನು ನಮಗೆ ಖರ್ಚಿಗೆ ಬೇರೆ ಬೇಕು, ಹಂಗಾಗಿ ಒಂದು ಐವತ್ತು ಸಾವಿರನೇ ಕೊಡಿಸ್ಬಿಡು. ಹಾಂ, ಐವತ್ತು ಸಾವಿರನಾ? ಅಯ್ಯೋ ನೇತ್ರ, ಅಷ್ಟೊಂದು ದುಡ್ಡು ಇಸ್ಕೊಂಡ್ರೆ ಬಡ್ಡಿ ಎಷ್ಟಾಗುತ್ತೆ ಗೊತ್ತಾ ತಿಂಗಳಿಗೆ? ಹಾಂ, ಅಯ್ಯೋ ಎಷ್ಟಾದ್ರೂ ಪರವಾಗಿಲ್ಲ, ನೀನೇನು ಚಿಂತೆ ಮಾಡಬೇಡ, ಬಡ್ಡಿ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಐವತ್ತು ಸಾವಿರ ಕೊಡಿಸ್ಬಿಡು. ಹಾಂ, ನಾನು ಬಡ್ಡಿ ಕಟ್ಕೊಂಡು ಹೋಗ್ತೀನಿ. ಹೌದು ಕಣೆ, ಅವಳು ಕಟ್ಕೊಂಡು ಹೋಗ್ತಾಳೆ. ಹಾ, ನೀನೇನ್ ಚಿಂತೆ ಮಾಡಬೇಡ, ಐವತ್ತು ಸಾವಿರ ಕೊಡ್ಸು. ಕೊಡ್ಸೋದು ಕೊಡಿಸ್ತೀಯಾ? ಇನ್ನೂ ಯಾತನ ಖರ್ಚು ಗಿರ್ಚಿ ಇದ್ರೆ ಬೇಕು ಅಂದ್ರೆ ಬೇಕಾಗುತ್ತೆ, ಅಗಲಾಗ್ಲ ಸಾಲ ಕೇಳಕ್ ಆಗಲ್ವಲ್ಲ. ಹಾ, ಅದಕ್ಕೇನೆ ಇನ್ನು ಏನ್ಕೋ ಬೇಕಂತೆ ಅವಳು, ಯಾರ ಹತ್ರನೂ ಚಿಲ್ಲರೆ ಪಲ್ರೆ ಎಲ್ಲ ಸಾಲ ಮಾಡ್ಯವಳಂತೆ ಅಪಾಯ ಹಾಕಕ್ಕೆ, ದುಡ್ಡು ಕೊಡಕ್ಕೆ, ಅದಕ್ಕೆ ಅವ್ರದ್ದೆಲ್ಲ ತೀರಿಸ್ಕೊಂಡ್ಬಿಡ್ತಾಳೆ. ಒಂದ್ ಐವತ್ತು ಸಾವಿರ ಕೊಡ್ಸು. ಹಾ, ಸರಿ ಅಮ್ಮ, ಕೊಡಿಸ್ತೀನಿ, ಆದ್ರೆ ಆ, ಬಡ್ಡಿ ಕಟ್ಕೊಂಡು ಹೋಗ್ಬೇಕು. ಆಮೇಲೆ ನನ್ನ ಹೆಸರು ಕೊಡ್ಸಂಗಿಲ್ಲ ಅವಣ್ಣಯ್ಯ ರೌಡಿ ರುದ್ರಣ್ಣ. ಹಾ, ಗೊತ್ತಲ್ಲ ಯಾ- ಯಾರು ಅಂತನ. ದುಡ್ಡೇ ನಾನು ಕೊಡ್ಲಿಲ್ಲ ಅಂದ್ರೆ ಬಂದು ಮರ್ಯಾದೆ ಕಳೀತಾನೆ. ಹಾ, ನಾನೇನೋ ಒಂದು ಮಾತು ಹೇಳ್ತೀನಿ, ನೀವು ನನ್ನ ಹೆಸರು ಕೆಡಿಸ್ಬಾರ್ದು. ಕಟ್ಕೊಂಡು ಹೋಗ್ತೀನಿ ಅಂದ್ರೆ ಹೇಳ್ತೀನಿ. ಏ, ಆಮೇಲಿಂದ ಬರ್ರಿ ಹೋಗೋಣ, ಕರ್ಕೊಂಡು ಹೋಗ್ತೀನಿ ಅವ್ರ ಮನೆ ತಕ್ಕೆ. ಹೌದಾ, ಸರಿ ಆಯ್ತು ಬಿಡು, ಹಾ, ಬರ್ತೀವಿ. ಸರಿ ಕಣ್ ಸಾವಿತ್ರಕ್ಕ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ಆಮೇಲೆ ಹೋಯ ಬರ್ತೀವಿ. ಈಗ ಹೋಗಿ ಮಂತಕ್ ಹೋಗಿ ಏ, ನಮ್ಮ ಮನೆಗೆ ನಮ್ಮ ಅತ್ತಿಗೆ ಹೇಳ್ಬಿಟ್ಟು ಬರ್ತೀವಿ, ಹೋಗೋಣ. ಹಾ ಸರಿ ಆಯ್ತು, ಹೋಗ್ ಬರ್ರಿ, ನಾನು ಹಂಗೆ ಉಂಡು ಹೊರಡ್ತೀನಿ. <laughs> ಸರಿ ಸರಿ ಆಯ್ತು. ಏನೇ ನೇತ್ರ, ಐವತ್ತು ಸಾವಿರ ರೂಪಾಯಿ ಕೊಡ್ತಾಳೆ, ಬಡ್ಡಿ ಕಟ್ಕೊಂಡು ಹೋಗ್ಬಿಡು. ಹ್ಞೂ, ಕಟ್ತೀನಿ ಬಿಡೆ ಗೌರಿ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಎಷ್ಟಾದ್ರೂ ಬಡ್ಡಿ ಬರ್ಲಿ ನನಗೇನು. ಹ್ಮ್. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.